ರಾಜ್ಯ congress ಸರ್ಕಾರ ಸಾವಿರ ದಿನಗಳ ಸಂಭ್ರಮಾಚರಣೆ ನಡೆಸುತ್ತಿರುವುದು ಜನರ ಕಣ್ಣಿಗೆ ಧೂಳು ಎರಚುವ ಕಾರ್ಯಕ್ರಮ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ congress ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವ ಪುರುಷಾರ್ಥಕ್ಕಾಗಿ ಸಾವಿರ ದಿನಗಳ ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ? ಇದು ಭ್ರಷ್ಟಾಚಾರದ ಸರ್ಕಾರ, ಬೆಲೆ ಏರಿಕೆಯ ಸರ್ಕಾರ, ಲೂಟಿಕೋರರ ಸರ್ಕಾರ ಎಂದು ಕಿಡಿಕಾರಿದರು. ರಾಜ್ಯದಲ್ಲಿ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ ಗಗನಕ್ಕೇರಿದ್ದು ಜನರು ಸಂಕಷ್ಟದಲ್ಲಿದ್ದಾರೆ. ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಗುಂಡಿಗಳು ಕಾಣುತ್ತಿವೆ. ಅಭಿವೃದ್ಧಿ ಕಾರ್ಯಗಳು ಕಾಗದಕ್ಕೆ ಮಾತ್ರ ಸೀಮಿತವಾಗಿವೆ ಎಂದು ಆರೋಪಿಸಿದರು. ಇರುವ ಗ್ಯಾರಂಟಿಯನ್ನು ಸರಿಯಾಗಿ ಕೊಡದೆ ಆರನೇ ಭೂ ಗ್ಯಾರಂಟಿ ಎಂದು ನಿನ್ನೆ ಸಾವಿರ ದಿನದ ಸಂಭ್ರಮ ಮಾಡಿದೆ. ಸರ್ಕಾರ ಜನರ ಹಣವನ್ನು ದುರುಪಯೋಗ ಮಾಡಿಕೊಂಡು ಜಾಹೀರಾತುಗಳ ಮೂಲಕ ಸಾಧನೆ ಎಂಬ ಹೆಸರಿನಲ್ಲಿ ಪ್ರಚಾರ ಮಾಡುತ್ತಿದೆ ಎಂದು ಟೀಕಿಸಿದರು. ರಾಜ್ಯದ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ರೈತರು, ಕಾರ್ಮಿಕರು, ಮಧ್ಯಮ ವರ್ಗದವರು ಬೆಲೆ ಏರಿಕೆಯಿಂದ ನಲುಗುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಸಂಭ್ರಮಾಚರಣೆ ನಡೆಸುವುದು ಜನತೆಗೆ ಮಾಡಿದ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
Siddaramaiah ನವರ ನೇತೃತ್ವ ಸರ್ಕಾರಕ್ಕೆ ನಿನ್ನೆಗೆ ಶನಿವಾರಕ್ಕೆ ಹದಿನಾಲ್ಕನೇ ತಾರೀಕಿಗೆ ಒಂದು ಸಾವಿರ ದಿನಗಳು, ಸಾವಿರ ದಿನಗಳು ಅಂತೇಳಿ ಸಂಭ್ರಮಾಚರಣೆ ಮಾಡಿದರೆ. ನಾನು ಸನ್ಮಾನ್ಯ Siddaramaiah ನವರಿಗೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಬಹಿರಂಗವಾಗಿ ಪ್ರಶ್ನೆಯನ್ನು ಕೇಳ್ತೀನಿ ಮತ್ತು ಸವಾಲಾಗ್ತೀನಿ. ಯಾವ ಪುರುಷಾರ್ಥಕ್ಕೋಸ್ಕರ ಸಾವಿರ ದಿನಗಳ ಸಂಭ್ರಮವನ್ನು ಮಾಡಿದಿರಿ? ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಸರ್ಕಾರಿ ಹಣ, ಸರ್ಕಾರಿ ಹಣದಲ್ಲಿ ನೀವು congress ಸಮಾವೇಶ ಮಾಡಿ ಕೇಳ್ರಿ, ಸರ್ಕಾರಿ ಹಣ ಮತ್ತು ಎಲ್ಲ ಕಡೆಗೆ ಬಸ್ಗಳು ವಾಹನದ ವ್ಯವಸ್ಥೆಯನ್ನು ಮಾಡಿದರೆ. ನನ್ನ ರೆಕಾರ್ಡ್ ಇದೆ, ಒಂದು ಬಸ್ನಲ್ಲಿ ಎಂಟು ಜನ, ಒಂಬತ್ತು ಜನ, ಹತ್ತು ಜನ, ಮೂರು ಜನ, ನಾಲ್ಕು ಜನ. ನನ್ನ ಹತ್ರ ಫೋಟೋಸ್, ವಿಡಿಯೋಸ್ ಇದೆ. ಹಕ್ಕುಪತ್ರ ವಿತರಣೆ ಆರನೇ ಗ್ಯಾರಂಟಿ ಅಂತ ಹೇಳಿದರೆ ನಾನು ಸನ್ಮಾನ್ಯ Siddaramaiah ನವರೇ ಕೊಟ್ಟ ಭರವಸೆಗಳು ಇದುವರೆಗೂ ಈಡೇರಿಲ್ಲ. ಆರನೇ ಗ್ಯಾರಂಟಿ ಅಂತ ತಾವು ಹೇಳ್ತಾ ಇದ್ದೀರಿ. ನಾನು ಕೇಳ್ತೀನಿ, ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ಸಾವಿರ ದಿವಸ ಆಯ್ತಲ್ಲ, ಅಭಿವೃದ್ಧಿ ಯಾವ ಶಾಶ್ವತವಾದ ಯೋಜನೆಗಳನ್ನು ಯಾವ ಕ್ಷೇತ್ರದಲ್ಲಿ ಮಾಡಿದಿರಿ? ಇದಕ್ಕೆ ಉತ್ತರ ಕೊಡಬೇಕು.
ಈ ಹಿಂದೆ ನಮ್ಮ ಅವಧಿಯಲ್ಲಿ ಶಾಶ್ವತ ಯೋಜನೆಗಳು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಆಯಿತು ನಮ್ಮ ಸರ್ಕಾರ ಇದ್ದಾಗ. ಗುಂಡಿಗಳು ಮುಚ್ಚಕ್ಕಾಗಿಲ್ಲ, ಭ್ರಷ್ಟಾಚಾರ ಮಿತಿ ಮೀರಿದೆ. ಇದು ನಿಮ್ಮ ಸಾಧನೆನಾ? ಅಬಕಾರಿ ಸಚಿವರು ಆರು ಸಾವಿರ ಕೋಟಿ ಭ್ರಷ್ಟಾಚಾರ, ವಿಧಾನಸಭೆ ಒಳಗೆ ಹೊರಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಪ್ರತಿಪಕ್ಷ ನಾಯಕರು ಒಳಗೊಂಡಂತೆ ಹೋರಾಟ ಮಾಡಿದರು, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದರು ಅಧಿವೇಶನದಲ್ಲಿ. ಅದೇ ಉತ್ತರ ಕೊಟ್ಟರೆ ಸರ್ಕಾರ ಫಲಾನುವಾದ ಮಾಡಿದರು. ವಾಲ್ಮೀಕಿ ಆ ಸಮಾಜಕ್ಕೆ ಗಂಗಾ ಕಲ್ಯಾಣ ಬೋರ್ವೆಲ್ ಇರ್ಬೋದು, ಸಣ್ಣ ಪುಟ್ಟ ವ್ಯಾಪಾರ ಇರ್ಬೋದು, ಸುಮಾರು ನೂರ ಎಂಬತ್ತೇಳು ಕೋಟಿ ಹಣ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹೋರಾಟ, ನಮ್ಮ ಪಕ್ಷದ ಹೋರಾಟದಿಂದ, ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ಹೋರಾಟದಿಂದ ಪತ್ತೆ ಆಯಿತು. ಒಬ್ಬ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರೆ ಡೆತ್ ನೋಟಲ್ಲಿತ್ತು. ಹಣ ಬಂಗಾರ ಖರೀದಿ ಮಾಡೋಕ್ಕೆ ಹೆಂಡದ ಅಂಗಡಿಗಳಿಗೆ, ಎಣ್ಣೆ ಅಂಗಡಿಗಳಿಗೆ ಹಣ ಹೋಯಿತು. ಇದು ನಿಮ್ಮ ಸಾಧ್ಯನಾ Siddaramaiah ನವರೇ? ಮೂಡ ಸೈಟು ನಮ್ಮ ರಾಜ್ಯಾಧ್ಯಕ್ಷರ bengaluru ಇನಿಂದ ಮೈಸೂರವರೆಗೆ ಪಾದಯಾತ್ರೆ ಆಯಿತು. ಆ ಹೋರಾಟದ ಪ್ರತಿಫಲ ಹದಿನಾಲ್ಕು ನಿವೇಶನಗಳನ್ನು ವಾಪಸ್ ಕೊಟ್ರಿ. ಇದು ನಿಮ್ಮ ಸಾಧ್ಯನಾ Siddaramaiah ನವರೇ? ಮತ್ತು congress ಇನ ಶಾಸಕರು ಜೈಲಿಗೆ ಹೋಗ್ಬಂದರು, ಇದು ನಿಮ್ಮ ಸಾಧ್ಯನಾ? ಸಚಿವರ ತಲೆದಂಡ ಆಯಿತು, ಇದು ನಿಮ್ಮ ಸಾಧ್ಯನಾ? ಮತ್ತು ಇವತ್ತು ಸರ್ಕಾರ ಸ್ಟ್ಯಾಂಪ್ ಪೇಪರ್ ಇಪ್ಪತ್ತು ರೂಪಾಯಿ ಇದ್ದದ್ದು ನೂರು ರೂಪಾಯಿ ಆಗಿದೆ, ನೂರು ರೂಪಾಯಿ ಇದ್ದದ್ದು ಐನೂರು ಆಗಿದೆ, ಐನೂರು ಇದ್ದದ್ದು ಎರಡು ಸಾವಿರ ಆಗಿದೆ. ನೋಂದಾವಣಿ ಶುಲ್ಕ, ಯಾವುದೇ ಆಸ್ತಿ ಮಾರಾಟ ಮಾಡಿದರೆ, ಆಸ್ತಿಯನ್ನು ಖರೀದಿ ಮಾಡಿದರೆ ಶುಲ್ಕ ಜಾಸ್ತಿ ಮಾಡಿದಿರಿ. ಇದು ನಿಮ್ಮ ಸಾಧನೆ ಉತ್ತರ ಕೊಡಬೇಕಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ. ಹಾಲಿಂದ ಹಿಡಿದು ಆಲ್ಕೋಹಾಲ್ವರೆಗೂ ವಿದ್ಯುತ್, ಹಾಲಿಂದ ಆಲ್ಕೋಹಾಲ್ವರೆಗೂ ಜಾಸ್ತಿ ದರ ಮಾಡಿದಿರಿ. ಮತ್ತು ಗೃಹಲಕ್ಷ್ಮಿ ನಾನು ಎಲ್ಲ ಕಡೆ ಪ್ರಾಕ್ಟಿಕಲ್ ಆಗಿ ನನ್ನ ಹತ್ರ ವಿತ್ ವಿಡಿಯೋ ಇದೆ. ನಾವು ವಿ ಬಿ ಜಿ ರಾಮ್ಜಿ ಈಗಾಗಲೇ ಇವತ್ತಿಗೆ ನೂರ ಎಂಬತ್ತು ಕಡೆ ನಾನು, ಎಂಬತ್ತೈದು ಕಡೆ ಈಗ ಬೆಳಗ್ಗೆಯಿಂದ ಎಂಟು ಹಳ್ಳಿ ಮುಗಿಸಿ ಬಂದೆ ನಾನು. ನಾನು ಪ್ರತಿ ಮಹಿಳೆಯರನ್ನ ವಿತ್ ವಿಡಿಯೋ ಡಾಕ್ಯುಮೆಂಟ್ಸ್ ಕೇಳ್ತೀನಿ ನಾನು. ಗೃಹಲಕ್ಷ್ಮಿ ಯಾವ ಭಯ ನೀವು ಯಾರನ್ನ ಕೇಳಿದ್ರೇನಮ್ಮ? ಸರ್ ನಾವು ಕೇಳಿಲ್ಲ, ಅವರೇ ಕೊಡ್ತೀವಿ ಅಂತಂದರು. ನಮಗೆ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಗೃಹಲಕ್ಷ್ಮಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ, ಎರಡು ತಿಂಗಳು ಮೂರು ತಿಂಗಳು, ನಾಳೆ ಬಾ ನಾಳೆ ಬಾ ಅಂತ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯಿತು. ಸುಮಾರು ಐದು ಸಾವಿರ ಕೋಟಿ ಗೃಹಲಕ್ಷ್ಮಿ ಇದುವರೆಗೆ ಹಣ ಬಂದಿಲ್ಲ. ಎಲ್ಲಿಗೆ ಹೋಯ್ತಂದ್ರೆ?